Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ ಥರ್ಟಿ ಏಯ್ಟ್ ಇಂದಿನ ಸಂಚಿಕೆಯಲ್ಲಿ ಆದಿ ಕಾಫಿ ಕುಡಿತಾ ಕಿಚನಲ್ಲಿ ಏನಿದೆ ಎಂದೆಲ್ಲ ನೋಡಿ, ಓಕೆ ಅಮ್ಮ, ನಾನೇ ನಿಮಗೆಲ್ಲ ವೆಜ್ ಬಿರಿಯಾನಿ ಮಾಡ್ತೀನಿ, ಜೊತೆಗೆ ರೈತ ಓಕೆ ಅಲ್ವಾ ಎಂದು ಕೇಳ್ದ. ಸುಧಾ ಅವರು, ಏನೋ ಮಾಡೋ, ನಿನಗೆ ಏನು ಅನಿಸುತ್ತೋ ಅದನ್ನು ಮಾಡು, ನಾನು ಕಾಫಿ ಕೊಟ್ಟು ಬರ್ತೀನಿ ಎಲ್ರಿಗೂ ಎಂದು. ಆದಿ, ಆದ್ಯ ಎದ್ದಿದ್ದಾಳ ಎಂದು ಕೇಳಿದರು. ಆದಿ, ಅಮ್ಮ ಅವಳಿಗೆ ಕಾಫಿ ಕೊಡಬೇಡ, ಅವಳೊಬ್ಳಿಗೆ ಬಿಟ್ಟು ಎಲ್ರಿಗೂ ಕೊಡಿ ಎಂದ. ಅಲ್ಲಿಗೆ ಸುಧಾ ಅವರಿಗೆ ಇವನ ಹೆಂಡತಿಗೆ ಪೂಸಿ ಹೊಡೆಯೋಕೆ ಸಾಹೇಬ್ರು ಕಿಚನ್ ಟಾಸ್ಕ್ಗೆ ಇಳಿದಿದ್ದಾರೆ ಅನ್ನೋದು ಸ್ಪಷ್ಟ ಆಗಿತ್ತು. ನಗತಾ ಓಕೆ ಕಣಪ್ಪ ಎಂದು ಅಲ್ಲಿಂದ ಹೋಗ್ತಾರೆ. ಆದಿ, ಇವತ್ತು ಅವಳಿಗೆ ನಾನೇ ಕಾಫಿ ಮಾಡಿಕೊಡ್ತೀನಿ ಎಂದು ತಿಂಡಿಗೆ ರೆಡಿ ಮಾಡ್ತಿದ್ದ. ಇತ್ತ ಆದ್ಯ ಫ್ರೆಶ್ ಆಗಿ ಮಗುನ ಒಮ್ಮೆ ನೋಡಿ ಸೀದಾ ಹೊರಗೆ ಬಂದರೆ ಕಿಚನ್ನಲ್ಲಿ ಏಪ್ರನ್ ಹಾಕಿ ನಿಂತಿರೋ ಆದಿ ಮುಖಾನ ನೋಡಿ ನಗು ಸಂತೋಷ ಜೊತೆಗೆ ನನಗಾಗಿ ಏನೆಲ್ಲ ಮಾಡ್ತಾನೆ ನನ್ನ ಆದಿ ಹಣ್ಣು ಗರ್ವ ಮೂಡಿತು ಅವಳ ಮೊಗದಲ್ಲಿ. ಆದ್ಯ ಸೀದಾ ಬಂದವಳು ಅವನ ಮುಖ ನೋಡಿದ್ರು ನೋಡಿದವಳ ಥರ ತಾನೇ ವಾಟರ್ ಬಾಟಲ್ ತಗೊಂಡು ನೀರು ಕುಡಿದು ಏನೋ ಹುಡುಕುವ ಹುಡುಗಿ ಸೊಂಟ ಬಳಸಿದ ಹಾದಿ. ಆದ್ಯ ತುಸು ಮಿಸ್ಕಾಡುತ್ತಾ, ಬಿಡು ಹಾದಿ, ಮನೆಯಲ್ಲಿ ಎಲ್ಲರೂ ಇದ್ದಾರೆ ಎಂದು ಬಿಡು ಹಾದಿ ಎಂದು ಅವನ ಕೈಗೆ ಚೂಟಿದ್ಲು. ಆದಿ ಹಾ ಎಂದವನು ಅವಳನ್ನು ಬಿಟ್ಟು ದೂರ ಸರಿದು ಮುಖ ಚಿಕ್ಕದ್ ಮಾಡಿ ತನ್ನ ಕೆಂಪಾದ ಕೈನ ನೋಡ್ಕೋತಿದ್ರೆ ಆದ್ಯ ತಕ್ಷಣ ಸಾರಿ ಆದಿ ಎಂದು ಅವನ ಕೈ ಮುಟ್ಟಿ ಫ್ರಿಜ್ನಲ್ಲಿರುವ ಐಸ್ ಹಿಡಿತಾ ರಿಯಲಿ ಸಾರಿ ಎಂದವಳು ಮರ್ತಿದ್ದಾಳೆ ಆದಿಗೆ ಇಂಥ ಸಣ್ಣ ಪುಟ್ಟ ಗಾಯ ನೋವು ಎಲ್ಲ ಮಾಮೂಲಿ ಎಂದು. ಆದಿ ಅವಳ ಮುಖ ನೋಡುತ್ತಾ, ಅಷ್ಟು ಪ್ರೀತಿ ಇದ್ರೆ ಹೀಗೆ ನೋವು ಮಾಡೋದು ಬಿಟ್ಟು ನನ್ನ ಜೊತೆ ಚೆನ್ನಾಗಿದ್ರೆ ಸಾಕು ಅಲ್ವಾ ಎಂದವನು ತನ್ನ ಕೈನ ಕಿತ್ಕೊಂಡು ಕಾಫಿ ಅವಳಿಗಾಗಿ ಮಾಡಿರೋದನ್ನು ಅವಳ ಮುಂದೆ ಹಿಡಿದು, ತಗೋ ನಿನಗಾಗಿ ಎಂದ. ಆದಿ ಮುಖ ಸಪ್ಪೆ ಇರೋದನ್ನು ನೋಡಿ ತುಂಬ ನೊಂದುಕೊಂಡ ಹುಡುಗಿ, ಆದಿ ನಿನ್ನ ಬಿಟ್ಟು ನನಗೆ ದೂರ ಇರೋಕ್ಕೆ ಆಗುತ್ತೇನೋ? ನಿಜವಾಗ್ಲೂ ಆ ವ್ಯಕ್ತಿ ನಿನಗೇನಾದರೂ ತೊಂದರೆ ಮಾಡ್ತಾನ? ನಾನು ನಿನ್ನ ಜೊತೆ ಇದ್ದರೆ ಎಂದು ಯೋಚಿಸ್ತಿದ್ದ ಹುಡುಗಿ ಕೆನ್ನೆಗಿಲ್ಲಿ ಇದನ್ನು ಕುಡಿತಿರು, ಅಷ್ಟೊತ್ತಿಗೆ ನಾನೇ ತಿಂಡಿ ಮಾಡ್ತೀನಿ ಎಂದವನು ಕ್ಯಾರೆಟ್ ಕಚ್ಚಿ ತಿನ್ನದ ತರಕಾರಿ ಕಟ್ಟು ಮಾಡುತ್ತಿದ್ದವನ ಮುಖ ನೋಡಿದ ಹುಡುಗಿಗೆ ಎಲ್ಲಿಲ್ಲದ ದುಃಖ ಒತ್ತರಿಸು ಬಂತು. ಹಾದಿ ಅವತ್ತು ತನ್ನವಳ ಸಲುವಾಗಿ ತಿಂಡಿ ಮಾಡೋದರ ಜೊತೆಗೆ ಅವಳ ತಲೆಗೆ ಎಣ್ಣೆ ಹಾಕಿ ಮಸಾಜ್ ಮಾಡಿ ತಂಪು ಮಾಡೋ ಪ್ಲಾನ್ ಕೂಡ ಮಾಡಿ ಸಕ್ಸಸ್ ಕೂಡ ಆದ. ಆದ್ಯಗೆ ಆದಿ ಅವಳಿಗಾಗಿ ಇಷ್ಟೆಲ್ಲ ಮಾಡೋದು ನೋಡಿಕೊಂಡು ಸುಮ್ಮನಿರಲು ಆಗದೆ ಮಾಡದ ತಪ್ಪಿಗೆ ಸಾರಿ ಕೇಳಿದ್ಲು. ಆದಿ ಖುಷಿಯಾಗಿ, ನನ್ನ ಮುದ್ದು ಹುಡುಗಿ ಮನಸ್ಸು ನನಗೆ ಗೊತ್ತಿಲ್ವಾ ಎಂದವನು ಖುಷಿಯಾದ. ಎಂದಿನಂತೆ ತನ್ನ ಫ್ಯಾಮಿಲಿ ಜೊತೆ ಕಳೆದ ಆದಿ ತನ್ನವಳಿಗಾಗಿ ಎರಡು ದಿನ ಮೀಸಲಿರ್ತಾನೆ. ಆದ್ಯ ಅಂತ ನಿಗೂಢ ವ್ಯಕ್ತಿ ಮಾತಿನ ಮೇಲೆ ಅಷ್ಟು ಬೆಲೆ ಕೊಡದೆ ಮರಳಿ ಬದುಕಿ ಬಂದ ಗಂಡನ ಜೊತೆ ಚೆನ್ನಾಗೇ ಇದ್ಲು. ಎಲ್ಲ ಮರೆತು. ಆದರೆ ಅವಳ ಖುಷಿಗೆ ತಣ್ಣೀರು ಎರಚುವ ಕೆಲಸನ ಮತ್ತೆ ಮಾಡ್ತಾನೆ ಆ ಸೀಕ್ರೆಟ್ ವ್ಯಕ್ತಿ. ಅವತ್ತು ಆದಿಗೆ ಒಂದು ಕಾಲ್ ಬಂತು, ತುಂಬ ಇಂಪಾರ್ಟೆಂಟ್ ಎಂದು. ಆದಿ ಮನೆಯವರಿಗೆ ಹೇಳಿ ಹೋಗುವವನು ಆದ್ಯಗೆ ಮೆಸೇಜ್ ಮೂಲಕ ತಿಳಿಸಿದ. ಕಾರಣ ಅವಳು ತನ್ನನ್ನು ಹೊರಗೆ ಬಿಡಲು ಒಪ್ಪುವುದಿಲ್ಲ ಎಂದು. ಆದ್ಯ ತನ್ನ ಹಾಸ್ಪಿಟಲ್ ಕೆಲಸ ಮುಗಿಸಿ ಫೋನ್ ನೋಡಿದಾಗಲೇ ಗೊತ್ತಾಗಿದ್ದು ಆದಿ ಕೆಲಸದ ಮೇಲೆ ಹೊರಗೋಗಿದ್ದಾನೆ ಎಂದು. ತಕ್ಷಣ ಹುಡುಗಿಗೆ ಎಲ್ಲೋ ಒಂದು ಮನದ ಮೂಲೆಯಲ್ಲಿ ಭಯ ಕಾಡಿತು. ಆದರೂ ಎದುರದೆ ತಿರುಗಿ ಬೇಗ ಬಾ ಎಂದಷ್ಟೇ ಮೆಸೇಜ್ ಮಾಡಿ ಮನೆ ಕಡೆ ಹೊರಡ್ತಾಳೆ. ಆದರೆ ಅಲ್ಲಿ ಅವಳಿಗಾಗಿ ಒಂದು ಪಾರ್ಸಲ್ ಕಾಯುತ್ತಿತ್ತು. ಆದ್ಯ ಹೋಗಿ ರಿಸೀವ್ ಮಾಡಿದ್ಲು. ಅಲ್ಲಿ ಆ ದಿನ ಹೇಗಾದರೂ ಮಾಡಿ ಮುಗಿಸ್ಬೇಕು ಎಂದು ಅವನ ಜೊತೆ ಕೆಲಸ ಮಾಡುವ ವ್ಯಕ್ತಿಗಳು ಮಾತಾಡೋ ವಿಡಿಯೋದ ಜೊತೆಗೆ ಆದಿ ಇದ್ಯಾವುದನ್ನು ಅರಿಯದೆ ಅವರು ತೋಡಿದ್ದ ಹಳ್ಳಕ್ಕೆ ಬಿದ್ದು ಕಷ್ಟ ಪಡ್ತಿರೋದು ನೋಡಿದ ಆದ್ಯ ಎದೆ ಜೋರಾಗಿ ಹೊಡೆದುಕೊಳ್ಳುತ್ತಾ ಒಂದು ಸೆಕೆಂಡ್ ಉಸಿರಾಡೋದನ್ನೇ ಮರೆತು ಕುಸಿದು ಕೂರ್ತಾಳೆ. ಅದೇ ಶಾಕ್ನಲ್ಲಿ ಒಂದು ಫೋನ್ ಬಂತು. ಹುಡುಗಿ ತನ್ನದೇ ಶಾಕ್ನಲ್ಲಿ ಇದ್ದಿದ್ರಿಂದ ಕಾಲ್ ರಿಸೀವ್ ಮಾಡಿಲ್ಲ. ಒಳಗಿನಿಂದ ಬಂದ ಯಮುನಾ ಅವರು ಸೈಲೆಂಟ್ ಆಗಿ ಕೂತಿರುವ ತಮ್ಮ ಮಗಳನ್ನು ನೋಡಿ, ಆದ್ಯ ಫೋನ್ ಬಡ್ಕೋತಿದ್ದೆ ನೋಡಮ್ಮ ಎಂದು ಎಚ್ಚರಿಸಿದ್ರು. ತಕ್ಷಣ ಎಚ್ಚೆತ್ತ ಹುಡುಗಿ ಯಾರು ಎಂದು ನೋಡದೆ ಕಾಲ್ ರಿಸೀವ್ ಮಾಡಿದ್ಲು. ಆ ಕಡೆಯಿಂದ ಜೋರು ನಗುವ ಶಬ್ದ ಕೇಳಿದ ಹುಡುಗಿ ಮೈ ಒಮ್ಮೆ ಬೆವರಿತು. ಆದರೆ ಎದುರಿರುವ ತನ್ನ ತಾಯಿ ಮುಂದೆ ಅದನ್ನು ತೋರದೆ, ಅಮ್ಮ ಹಾಸ್ಪಿಟಲ್ ಫೋನ್, ಏನೋ ಕೇಸ್ ಬಗ್ಗೆ ಎಂದವಳು ಸೀದಾ ತನ್ನ ರೂಮ್ಗೆ ಹೋಗಿ ಬಾಗಿಲಾಕಿ ಹಲೋ ಎಂದಳು ನಡುಗುವ ಧ್ವನಿಯಲ್ಲಿ. ಆ ಕಡೆಯಿಂದ ಹಲೋ ಮಿಸಸ್ ಏಕೆ, ಹೇಗಿದ್ದೀರಾ? ತುಂಬ ಖುಷಿಯಾಗಿದ್ದವರು ಈಗ ಕಣ್ಣೀರಾಕುವ ಸಂದರ್ಭ ಬರುತ್ತೆ ಎಂದು ಊಹಿಸಿರಲಿಲ್ಲ ಅಲ್ವಾ ಎಂದು ಹಾ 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 ಎಂದು ನಗುತ್ತಾ, ನಾನು ಮೊದಲೇ ಹೇಳಿದೆ ನಿನ್ನ ಹಾದಿಯಿಂದ ದೂರ ಇರು ಅಂತ. ಆದರೆ ನೀನು ನನ್ನ ಮಾತು ಕೇಳಿದೆಯಾ? ಇಲ್ಲ, ತುಂಬ ನೆಗ್ಲೆಕ್ಟ್ ಮಾಡಿದೆ. ಹೀಗೆ ನೋಡು ಹೇಗಾಗಿದೆ ನಿನ್ನ ಗಂಡನ ಪರಿಸ್ಥಿತಿ. ಛೇ ಛೇ, ಹೀಗಾಗಬಾರ್ದಾಗಿತ್ತು ಮಿಸ್ಟರ್ ಏಕೆಗೆ ಎಂದು ನಕ್ಕುವನು. ಏಯ್ ಎಂದು ಜೋರಾಗಿ ಗದರಿದವನ ಗುಡುಗುವಿಕೆಗೆ ಎದರಿದ ಆದ್ಯ ಕೈಯಲ್ಲಿರುವ ಫೋನ್ ಕೆಳಗೆ ಜಾರಿತು. ತಕ್ಷಣ ಲೌಡ್ ಸ್ಪೀಕರ್ ಆನ್ ಆಗಿತ್ತು. ಆ ಕಡೆಯಿಂದ ನನ್ನ ಕೈ ಉದ್ದ ಎಷ್ಟಿದೆ ಅನ್ನೋದು ನಿನಗೆ ಗೊತ್ತು ಮಾಡೋಕೆ ಈ ವಿಡಿಯೋ ಕಳಿಸಿದ್ದೀನಿ. ನಾನು ಮನಸ್ಸು ಮಾಡಿದ್ರೆ ನಿನ್ನ ಹಾದಿನ ನಾಯಿ ಥರ ಬೀದಿಲಿ ಒಡೆದಾಕೋದು ಚಿಟಿಕೆ ಹೊಡೆಯೋಷ್ಟು ಈಸಿ. ಬಟ್ ನನಗೆ ಬೇಕಾಗಿರೋದು ಅವನ ಸಾವಲ್ಲ, ಅವನ ನೋವು, ಅವನ ನೆರಳಾಟ.
ಅವನು ತನ್ನವರಿಂದ ದೂರವಾಗಿ ಪ್ರತಿದಿನ ಕೊರ್ಗೋದು, ಅದು ಅದು ನನಗೆ ಬೇಕಾಗಿರೋದು. ಅವನು ನನಗೆ ಮಾಡಿದ್ದ ನೋವಿಗಿಂತ ಸಾವಿರ ಪಟ್ಟು ಹಿಂತಿರುಗಿಸಿ ಕೊಡಬೇಕು. ಅದಕ್ಕೆ ನೀನೇ ನನ್ನ ಟಾರ್ಗೆಟ್. ಈಗ ನಿನ್ನ ಮಗು ಇನ್ನೂ ಚಿಕ್ಕದು, ಹಾಗೆ ಮುದ್ದಾದ ಸಂಸಾರ, ಅತ್ತೆ ಮಾವ ದೇವರಂಥವ್ರು, ಇನ್ನೂ ನಿನ್ನ ಅಪ್ಪ ಅಮ್ಮ ಅವರಂತೂ ಮಿಸ್ಟರ್ ಹೇಕೆ ಮೇಲೆ ಅಗಾಧವಾದ ನಂಬಿಕೆ ಪ್ರೀತಿ ಇದೆ ಅಲ್ವಾ? ಇನ್ನು ಒಂದೊಂದೇ ನಿಮ್ಮ ಜೀವನದಿಂದ ಎಲ್ಲ ದೂರ ಮಾಡ್ತೀನಿ, ನೋಡ್ತೀಯಾ? ಇವತ್ತು ನಿನ್ನ ಅಮ್ಮ ಸಂಜೆ ಕರೆಕ್ಟಾಗಿ ಐದು ಗಂಟೆಗೆ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಅದಕ್ಕೆ ಬೇಕಾದ ಮೆಡಿಸನ್ ನನ್ನ ಹತ್ರ ಇರುತ್ತೆ. ಹೋಗೆ ಮಿಸಸ್ ಹೆಕೆ, ನಿನ್ನ ತಾಯಿ ಜೀವ, ನಿನ್ನ ಗಂಡನ ಬದುಕು ಎರಡು ನಿನ್ನ ಕೈಯಲ್ಲೇ ಇದೆ. ಶಾರ್ಪ್ ಫೈವ್ ಟೆನ್ಗೆ ನಾನೇ ಕಾಲ್ ಮಾಡಿರ್ತೀನಿ, ಬಾಯ್ ಎಂದು ನಗುತ್ತಾ ಕಾಲ್ ಕಟ್ ಮಾಡ್ದ. ಇತ್ತ ಆದ್ಯಗೆ ದೊಡ್ಡ ಆಘಾತಾಗಿತ್ತು. ಎಲ್ಲ ಸರಿಯಾಗುತ್ತೆ ಅಂದುಕೊಂಡವಳ ಬಾಳಲ್ಲಿ ದೊಡ್ಡ ಬಿರುಗಾಳಿ ಬಂದು ಎರಗಿತ್ತು. ಈಗ ಆ ಕಡೆ ಆದಿ, ಈ ಕಡೆ ತನ್ನ ತಾಯಿಗೆ ಏನಾಗುತ್ತೋ ಎನ್ನುವ ಭಯದಲ್ಲೇ ಸೀದಾ ತನ್ನ ರೂಮ್ನಿಂದ ಹೊರಗೆ ಬಂದವಳು, ಅಮ್ಮ ಯಾರೇ ಬಂದರೂ ಬಾಗಿಲು ತೆಗಿಬೇಡ, ಹಾಗೆ ಎಲ್ಲೂ ಹೊರಗೋಗ್ಬೇಡ ಸರಿನಾ ಎಂದಳು. ಆದ್ಯ ಹೀಗೆ ಹೇಳಿದು ಕೇಳಿದ ಯಮುನಾ, ಏನಾಯ್ತಮ್ಮ, ಯಾಕೆಗೆ ಬೆವರಿದ್ದೀಯಾ ಎಂದು ತಮ್ಮ ಮಗಳ ಹಣಿಯಲ್ಲಿ ಮೂಡಿದ್ದ ಬೆವರನ್ನ ಒರೆಸಿದ್ರು. ತಕ್ಷಣ ಆದ್ಯ, ಅಮ್ಮ ಇಲ್ಲಿ ಕಳ್ಳರು ಜಾಸ್ತಿ ಆಗಿದ್ದಾರಂತೆ, ಹಾಗಾಗಿ ಇದೇ ಏರಿಯಾದಲ್ಲಿ ಹೀಗೆ ಲೇಡೀಸ್ ಇರುವ ಮನೆಗೆ ನುಗ್ಗಿ ಕಳ್ಳತನ ಮಾಡೋದ್ರ ಜೊತೆಗೆ ಕೊಲೆ ಕೂಡ ಮಾಡಿದ್ದಾರೆ. ಯಾಕೆ ಬೇಕು, ನಮ್ಮ ಹುಷಾರ್ನಲ್ಲಿ ನಾವಿರೋದು ಬೆಸ್ಟ್ ಅಲ್ವಾ ಎಂದು ಮಾತು ಬದಲಿಸಿ ಇನ್ನೂ ಅಲ್ಲೇ ಇದ್ರೆ ಜಾಸ್ತಿ ಪ್ರಶ್ನೆ ಮಾಡ್ತಾರೆ ಎಂದು ಸೀದಾ ಹೋಗಿ ಡೋರ್ ಹಾಕಿ ಬಂದವಳಿಗೆ ಇದನ್ನು ಯಾರಿಗೆ ಹೇಳಬೇಕು ಗೊತ್ತಾಗಿಲ್ಲ. ಯಾಕಂದರೆ ಈ ವಿಷಯನ ನೀನು ಯಾರಿಗೆ ಹೇಳುತ್ತೀಯೋ ಅವರೇ ಮೊದಲು ಇರಲ್ಲ ಎಂದು ಮೆಸೇಜ್ ಮಾಡಿದ್ದು ನೋಡಿದ ಆದ್ಯ ಮತ್ತೆ ಪರೀಕ್ಷೆ ಮಾಡೋ ತಪ್ಪನ್ನ ಮಾಡಲಿಲ್ಲ. ತಕ್ಷಣ ಆದಿ ನಂಬರ್ಗೆ ಕಾಲ್ ಮಾಡಿದ್ರೆ ಅವನದು ಸ್ವಿಚ್ ಆಫ್ ಅಂತಿತ್ತು. ಈಗ ಆದ್ಯಗೆ ಅವನು ಹೇಳಿದ್ದು ಆ ವಿಡಿಯೋ ನಿಜ ಆಗಿದ್ರೆ ಅನ್ನೋ ಭಯ ಕಾಡೋಕೆ ಶುರುವಾಗಿತ್ತು. ಮೊದಲು ಅದನ್ನು ನೋಡಿ ಅದು ನನ್ನ ಆದಿ ಆಗುತ್ತಿರೋ ಚಾನ್ಸ್ ಕೂಡ ಇರುತ್ತೆ ಅಲ್ವಾ, ಡೌಟ್ ಇತ್ತು. ಬಟ್ ಈಗ ಅವನು ಯಾಕೆ ಕಾಲ್ ರಿಸೀವ್ ಮಾಡಿಲ್ಲ ಎಂದು ಯೋಚಿಸುತ್ತಿದ್ದವಳಿಗೆ ತಲೆ ಕೆಟ್ಟೋಯ್ತು. ಸಂಜೆ ಸಮಯಕ್ಕೆ ಯಮುನಾ ಮೊಮ್ಮಗು ನೋಡ್ಕೊಳ್ತಿದ್ದವಳು ಆದ್ಯಾ ಎಂದು ಜೋರಾಗಿ ಕರೆದಿದ್ದು ಕೇಳಿದ ಹುಡುಗಿ ಹೋಗಿ ರೂಮ್ನಲ್ಲಿ ನೋಡಿದ್ರೆ ಯಮುನಾ ನೆಲದಲ್ಲಿ ಬಿದ್ದಿದ್ರು. ಆದ್ಯಾ ಅಮ್ಮ ಎಂದು ಅವರನ್ನ ಎತ್ತೋಕೆ ನೋಡಿದ್ರೆ ಅವರು ಏನು ಮಾತಾಡೋದನ್ನ ನೋಡಿ ಫೋನ್ ಕೆಳಗೆ ಇಟ್ಟು ಅಲ್ಲೇ ಇದ್ದಂಥ ಬಾಟಲ್ನಲ್ಲಿ ನೀರು ಮುಖಕ್ಕೆ ಎಸೆಯುವಾಗ ಅವಳ ಫೋನ್ ಮೇಲೆ ಐದು ಗಂಟೆ ಅಂತ ಇರೋ ಸಮಯ ನೋಡಿ ಹುಡುಗಿಗೆ ಶಾಕ್ ಆಗಿತ್ತು.
ಆ ಅನಾಮಿಕ ವ್ಯಕ್ತಿ ಶಾರ್ಪ್ ಐದಕ್ಕೆ ನಿನ್ನ ತಾಯಿ ಪ್ರಜ್ಞೆ ಇಲ್ಲದೆ ಬೀಳ್ತಾಳೆ, ಅದಕ್ಕೆ ನಾನೇ ಮದ್ದು ಅಂದಿದ್ದು ನೆನೆದ ಆದ್ಯಗೆ ಇನ್ನಷ್ಟು ಭಯ ಶುರುವಾಗಿದೆ. ತಕ್ಷಣ ಡ್ಯಾಡ್ ಎಂದು ಜೋರಾಗಿ ಕರೆದ್ಲು ರಾಘವನವರನ್ನ. ರಾಘವನವರು ಏನೋ ಮಾತ್ರೆ ತಯಾರಿಯಲ್ಲಿ ಬ್ಯುಸಿ ಆಗಿದ್ರಿಂದ ಆದ್ಯ ಎರಡು ಬಾರಿ ಕರೆದಿದ್ದನ್ನು ನೋಡಿ ಅಲ್ಲಿಗೆ ಬಂದು ನೋಡಿದ್ರೆ ಅವರಿಗೂ ಗಾಬರಿ ಆಯಿತು. ಯಮುನಾ ಬಿತ್ತಿರೋದನ್ನು ನೋಡಿ ರಾಘವನವರು ಏನಾಯಿತು ಪುಟ್ಟಿ ಎಂದು ಹೆಂಡತಿನ ಎತ್ಕೊಂಡು ಬೆಡ್ ಮೇಲೆ ಮಲಗಿಸಲು ನೋಡಿದ್ರೆ ಆದ್ಯ ಡ್ಯಾಡ್ ಹಾಸ್ಪಿಟಲ್ಗೆ ಹೋಗೋಣ ನಡೀರಿ ಎಂದವಳು ಮಗುವನ್ನ ಎತ್ಕೊಂಡು ಕಾರ್ಕಿ ಹಿಡಿದು ರಾಘವನವರ ಉತ್ತರಕ್ಕೂ ಕಾಯದೆ ಹೊರಡುತ್ತಾಳೆ ಹೊರಗೆ. ಮುಂದೆ ಆದ್ಯ ಆದಿ ಕೊನೆಗೂ ಕುತಂತ್ರ ವ್ಯಕ್ತಿಯಿಂದ ದೂರ ಆಗ್ತಾರೆ. ಅದು ಸಾಗರದಷ್ಟು ಮನಸ್ಸಲ್ಲಿ ಪ್ರೀತಿನ ಇಟ್ಕೊಂಡು. ನೋಡೋಣ ಮುಂದಿನ ಎಪಿಸೋಡ್ಗಳಲ್ಲಿ ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.